Chetak TV ವೀಕ್ಷಕರಿಗೆ ಸ್ವಾಗತ. ನಾನು ಲಲಿತಾ. Belagavi ಜಿಲ್ಲೆಯ ಆಷಾಢ ಮಾಸದ ಪ್ರಯುಕ್ತ ಪಂಡರಾಪುರದ ಪಾದಯಾತ್ರೆ ಧಾಮನೆಯ ಮೌನಾನಂದ ತುಕಾರಾಂ ಮಹಾರಾಜರ ಆಶೀರ್ವಾದದಿಂದ ದಿಂಡಿ ಪಾದಯಾತ್ರೆ ಸಾವಿರಾರು ಸಂತ ವಾರ್ಕರಿ ಮಹಾರಾಜರ ಹಾಗೂ ಭಕ್ತ ಸಮೂಹ ಭಜನೆ ಪಾಂಡುರಂಗನ ನಾಮಸ್ಮರಣೆಯನ್ನು ಮಾಡುತ್ತಾ ರಾಮಕೃಷ್ಣ ಹರಿ ಜೈ ಜೈ, ರಾಮಕೃಷ್ಣ ಹರೇ, ವಿಠಲ ವಿಠಲ ಜಯಹರಿ ವಿಠಲ ಪಠಿಸುತ್ತಾ ಚಿಕ್ಕೋಡಿ ಮಾರ್ಗವಾಗಿ ಸಾಂಗೋಲ ಮತ್ತು ಕರಡಿ ಮಾರ್ಗವಾಗಿ ಪಂಡರಾಪುರಕ್ಕೆ ಬಂದು ಅಲ್ಲಿ ಚಂದ್ರಭಾಗ ನದಿಯೊಳಗೆ ಸ್ನಾನ ಮಾಡಿ ಪಾಂಡುರಂಗನ ಆಷಾಢ ಮಾಸದ ಏಕಾದಶಿಯ ದರ್ಶನ ಪಡೆದು ಪಾಂಡುರಂಗನ ಕೃಪೆಗೆ ಪಾತ್ರರಾದರು.
ಪಂಢರಾಪುರವೆಂಬ ದೊಡ್ಡ ನಗರ, ಪಂಢರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ.
ವರದಿ ಚಂದ್ರು ನೇಗಿನ್ಹಾಳ್.
ಪಂಢರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ವಿಠೋಬನಿರುವುದು ನದಿ ತೀರ, ವಿಠೋಬನಿರುವುದು ನದಿ ತೀರ, ಅಲ್ಲಿ ಪಂಢಾರಿ ಭಜನೆ ವ್ಯಾಪಾರ. ಪಂಢರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಪಂಢರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ.